ನಮಸ್ಕಾರ, ಉತ್ತರ ಕರ್ನಾಟಕ ಸುದ್ದಿವಾಹಿನಿಗೆ ಸ್ವಾಗತ. ನಾನು ರಾಣಿಕೋಟೆ. ಸೆಪ್ಟೆಂಬರ್ ಹದಿನೇಳರಂದು Kalaburagi ಯಲ್ಲಿ ನಡೆಯಲಿರುವ ಸಚಿವ ಸಂಪುಟ ಸಭೆ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗೆ ಸಹಕಾರವಾಗಲಿದೆ ಎಂದು ಎಂ ವೈ ಪಾಟೀಲರು ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬಹಳ ದಿನಗಳ ನಂತರ Kalaburagi ಯಲ್ಲಿ ಸಚಿವ ಸಂಪುಟ ನಡೆಯಲಿದೆ. ಈ ಭಾಗದ ನೀರಾವರಿ ಯೋಜನೆ, ಆರೋಗ್ಯ ಕ್ಷೇತ್ರ ಹಾಗೂ ಶಿಕ್ಷಣ ಕ್ಷೇತ್ರದ ಅಭಿವೃದ್ಧಿಗೆ ಸರ್ಕಾರ ಒತ್ತು ಕೊಟ್ಟಿದ್ದು, ಅನೇಕ ಜನಪರ ಯೋಜನೆಗಳನ್ನು ಅಂದು ಸಿಎಂ ಸಿದ್ದರಾಮಯ್ಯನವರು ಘೋಷಣೆ ಮಾಡಲಿದ್ದಾರೆ ಎಂದು ಹೇಳಿದರು.
ಭಾಳ ಒಂದು ಮಹತ್ವದ ಸಭೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕಂದರೆ ಹಿಂದುಳಿದ ಭಾಗ ಎನಿಸ್ಕೊಂಡಂಥ ಕಲ್ಯಾಣ ಕರ್ನಾಟಕಕ್ಕೆ ಇವತ್ತು ಇಲ್ಲಿ ಕ್ಯಾಬಿನೆಟ್ಟು ಏನು ಸಭೆ ನಡೀತಾ ಇರೋದು ಎಲ್ಲರಿಗೂ ಖುಷಿ ತಂದಿದೆ ಮತ್ತು ನಮಗೆ ಆಶಾಭಾವನೆ ಇದೆ. ಆ ಸಭೆಯಲ್ಲಿ ಅನೇಕ ಕಾರ್ಯಕ್ರಮಗಳು ಕೂಡ ಮಂಜೂರು ಮಾಡಿ ಘೋಷಣೆ ಕೂಡ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಮಾಡಲಿದ್ದಾರೆ. ಮತ್ತು ಅವೆಲ್ಲ ಕಾರ್ಯಕ್ರಮಗಳು ಸಣ್ಣ ಯಾವ ಕಾರ್ಯಕ್ರಮ ಘೋಷಣೆ ಆಗೋದಿಲ್ಲ. ಏನಾದರೂ ಇಪ್ಪತ್ತು ಕೋಟಿ ಮೇಲೆ ಇದ್ದದ್ದು ಕಾರ್ಯಕ್ರಮ ಮಾತ್ರ ಘೋಷಣೆ ಆಗ್ತವೆ. ಉಳಿದಿದ್ದು ಅದು ಡಿಪಾರ್ಟ್ಮೆಂಟ್ ಅವು ಅನುಷ್ಠಾನಕ್ಕೆ ಬರ್ತವೆ. ಒಟ್ಟಾರೆ ಈ ಭಾಗಕ್ಕೆ ಹೆಚ್ಚಿನ.
ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.